ಇದ್ರ ಹೆಸರು ಜೈ ಎಮ್ಮೆ ಅಂತ.
ಜೈ ಎಮ್ಮೆ.
ಅಣ್ಣ, ಇದು ನಮ್ಮ ಮುರ್ರಾ ಎಮ್ಮೆ, ಇಲ್ಲೇ ಲೋಕಲ್ ಅಲ್ಲಿ ಹುಟ್ಟಿರೋದು ಕರ ಇದು. ನಾನು ದೊಡ್ಡ ಎಮ್ಮೆನೆ ಕಟ್ತಾ ಇದ್ದಿದ್ದು ಮೊನ್ನೆ ನಮ್ಮ ಮನೆಯಲ್ಲಿ ಒಂದ್ ಎಮ್ಮೆ ಹೆಚ್ಚು ಕಮ್ಮಿ ಆಗೋಯ್ತು.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ.
ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ಎಲ್ಲಾ ಎಮ್ಮೆಗಳು ವಿಡಿಯೋ ಮಾಡಿದಾಗ ನೋಡ್ತಾ ಅವು ಪಕ್ಕಾ ಮುರ್ರಾ ಎಮ್ಮೆ ಅದು.
ಹ್ಮ್ ಹ್ಮ್
ಇದು ಬಂದ್ಬಿಟ್ಟು ನಮ್ಮ ಲೋಕಲ್ ಎಮ್ಮೆನಲ್ಲಿ ಮುರ್ರಾ ಹಾಕ್ಸಿ ಹುಟ್ಟಿರೋದು ಇವು.
ಹ್ಮ್
ಆ, ಸ್ವಲ್ಪ ಕ್ರಾಸ್ ಐತೆ. ಆಮೇಲೆ ಈ ಎಮ್ಮೆ ಕೊಟ್ಟಿರೋರು ಇವಾಗ ಇದ್ರಗ ಶ್ರೀಮಂತ ಶ್ರೀಮಂತ ಮಾಡ್ಬೇಕು ಅಂತ ಅದಕ್ಕೆ ಇವಾಗ ಶ್ರೀಮಂತಕ್ಕೆ ಏರ್ಪಾಟ್ ಮಾಡ್ತೀರಾ ಅವತ್ತೆಲ್ಲ ಬಂದು ಒಂದು ವಿಡಿಯೋ ಮಾಡಿದೆ.
ಸೀಮಂತ. ಹಾ ಹಾ ಹಾ
ಎಮ್ಮೆ ನೀರೇ
ತಂಪೊತ್ತು
ಇರೋ ಇರೋ ಹಿಡ್ಕೊಳ, ಅಲ್ಲೇ ಹಿಡ್ಕೊಳ, ವಿಡಿಯೋ ಮಾಡ್ತಾರೆ. ಹೌದು ಹೌದು,
ಹಿಡ್ಕೊಳಕ್ಕಾಗಲ್ಲ ತಾತ, ನಿನ್ ಕೈಯಲ್ಲಿ ಬಾ.
ಇಲ್ಲ ಇಲ್ಲ ಬರ್ತಾ ಇದ್ದೀನಿ, ಇರೋಣ ನಿಧಾನ. ಕರ್ಕೊ ಅಲ್ಲೇ ತಿರುಗು. ಹೌದು ಹೌದು.
ಹಲೋ ಸರ್, ಎಲ್ಲಿಂದ ಸರ್ ಅದು?
ಅಣ್ಣ, ಇದು ನಮ್ಮ ಮುರ್ರಾ ಎಮ್ಮೆ, ಇಲ್ಲೇ ಲೋಕಲ್ ಅಲ್ಲಿ ಹುಟ್ಟಿರೋದು ಕರ ಇದು.
ಹ್ಮ್ ಹ್ಮ್ ಹ್ಮ್
ಲೋಕಲ್ ಅಲ್ಲಿ ಹುಟ್ಟಿರೋದು. ಹಿಡ್ಕೊಂಬೇಡ.
ಇರೋ
ಆ ಎಮ್ಮೆ ಇರೋದು ಅಷ್ಟೇ. ಹೋದ್ ಸೂಲಾಗ ಆರಾರು ಏಳು ಕರ್ದೈತಿ ಒತ್ಕ.
ಹೌದಾ?
ಹ್ಮ್ ನಾನು ದೊಡ್ಡ ಎಮ್ಮೆನೆ ಕಟ್ತಾ ಇದ್ದಿದ್ದು ಮೊನ್ನೆ ನಮ್ಮ ಮನೆಯಲ್ಲಿ ಒಂದ್ ಎಮ್ಮೆ ಹೆಚ್ಚು ಕಮ್ಮಿ ಆಗೋಯ್ತು. ಇನ್ನ ಒಂದ್ ಯಾವ್ದನ್ನ ಕರ ತರ್ಬೇಕು, ಅದು ಜನಗಳಿಗೆ ಮಾಡಂಗೆ
ಹೋಗ್ಲಿ, ಅಲ್ಲಿ ನಿಂತ್ಕೊಂಡು ಹೋಗು.
ಅಲ್ಲಿಂದ ಮಾಡ್ಬೋದು.
ಅಣ್ಣ, ಅಲ್ಲೇ ಇರ್ಲಿ ಬಿಡು, ಹೋಗ್ಲಿ. ನಾನು ಬರಲ್ಲ, ಮುಂದಕ್ಕೆ ಬರ್ತಾ ಇಲ್ಲ ಅದು.
ಏ ಸರಿ, ಇದು ನೋಡ್ಬೋದು ನೀವು ಏನು ಎಮ್ಮೆ ಕಣ್ಣುಗಳು ಹಿಂಗೈತೆ ಅಂತ ಅಂದ್ಬಿಟ್ಟು. ಇದು ಗಾಜ್ ಕಣ್ಣು ಅಂತಾರೆ, ಗಾಜ್ ಕಣ್ಣು ಇಲ್ಲ ಮೇಕೆ ಕಣ್ಣು ಅಂತ ಕೂಡ ಅಂತಾರೆ ಅಲ್ಲಣ್ಣ.
ಗಾಜ್ ಕಣ್ಣು. ಓಕೆ.
ಇದು ಕೆಲವಲ್ಲಿ ಕೆಲವು ಅಪರೂಪ ಹುಟ್ಟೋದು, ಅದಕ್ಕ ಸ್ವಲ್ಪ ಇದು ಅದೃಷ್ಟನು ಅಂತ ಅಂತಾರೆ, ಸ್ಪೆಷಲ್ ಇದು.
ಹ್ಮ್ ಹ್ಮ್ ಓಕೆ ಓಕೆ. ಹಾ ಹೌದಣ್ಣ.
ಆಮೇಲೆ ಇದೇ ಕೊಂಬು ಹಿಂಗ್ ರಿಂಗ್ ಹೊಡೆದಿರ್ಬೇಕು. ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ಎಲ್ಲಾ ಎಮ್ಮೆಗಳು ವಿಡಿಯೋ ಮಾಡಿದಾಗ ನೋಡ್ತಾ ಅವು ಪಕ್ಕಾ ಮುರ್ರಾ ಎಮ್ಮೆ ಅದು.
ಹ್ಮ್ ಹ್ಮ್
ಇದು ಬಂದ್ಬಿಟ್ಟು ನಮ್ಮ ಲೋಕಲ್ ಎಮ್ಮೆನಲ್ಲಿ ಮುರ್ರಾ ಹಾಕ್ಸಿ ಹುಟ್ಸಿರೋದು ಇದು.
ಹ್ಮ್ ಹ್ಮ್
ಆ ಸ್ವಲ್ಪ ಕ್ರಾಸ್ ಐತೆ, ಅಂದ್ರೆ ಅಣಕವಾಗಿ ಚಿಕ್ಕದಾಗಿ.
ಹ್ಮ್
ಆ ಇನ್ನೇನು ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿನದಲ್ಲಿ ಕರ ಆಗ್ತದೆ.
ಓಕೆ ಓಕೆ. ಇವಾಗ ಎಷ್ಟು ಸೂಲ್ ಹಾಕಿದೆ ಅಣ್ಣ?
ಆಮೇಲೆ ಈ ಎಮ್ಮೆ ಕೊಟ್ಟಿ ಆ ಎರಡ್ ಸೂಲ್ ಆಗೈತೆ, ಇದು ಮೂರನೇದು.
ಎಷ್ಟು ಕರುಗಳು ಹಾಕಿದೆ? ಹಾ ಹಾ
ಆಮೇಲೆ ಈ ಎಮ್ಮೆ ಕೊಟ್ಟಿರೋರು ಇವಾಗ ಇದ್ರಗ ಶ್ರೀಮಂತ ಶ್ರೀಮಂತ ಮಾಡ್ಬೇಕು ಅಂತ ಅದಕ್ಕೆ ಇವಾಗ ಶ್ರೀಮಂತಕ್ಕೆ ಏರ್ಪಾಟ್ ಮಾಡ್ತೀರಾ ಅವತ್ತೆಲ್ಲ ಬಂದು ಒಂದು ವಿಡಿಯೋ ಮಾಡಿದೆ.
ಸೀಮಂತ. ಹಾ ಹಾ ಹಾ
ಅವ್ರು ಅಲ್ಲಿಂದ ಸೀರೆ ಬಟ್ಟೆ ಎಲ್ಲ ತರ್ತಾವ್ರೆ.
ಹ್ಮ್ ಹ್ಮ್
ಅದು ಉದ್ದೇಶ ಏನಂತಂದ್ರೆ ನಮ್ಮ ಮನೆಯಲ್ಲಿ ಒಂದ್ ನಾಯಿ ಒಂದು ಓಡೋಗ್ಬಿಡ್ತು, ಮೂರ್ ತಿಂಗಳು ಇದಾಗಿತ್ತು ಅದು.
ಆ ನಾಯಿಗ್ ಮಾಡ್ಬೇಕಂತಿದ್ರೆ ಆ ನಾಯಿ ಹೋಗ್ಬಿಡ್ತು. ಅದ್ರ ಅದ್ರ ಸ್ಮರಣಾರ್ಥಕವಾಗಿ ಈ ಎಮ್ಮೆಗ್ ಮಾಡ್ತೀವಿ.
ಹ್ಮ್ ಹ್ಮ್ ಜೈ ಎಮ್ಮೆ.
ಇದ್ರ ಹೆಸರು ಜೈ ಎಮ್ಮೆ ಅಂತ. ಹ್ಮ್, ಜೈ ಎಮ್ಮೆ ಅಂತ. ಯಾಕಂದ್ರೆ ಇದು ನಮ್ದು ಜೈ ಹಳ್ಳಿಕಾರು.
ಓಕೆ.
ಅದಕ್ಕೆ ಈ ಎಮ್ಮೆ ಹೆಸರು ಜೈ ಎಮ್ಮೆ ಅಂತ ಇಕ್ಕಿದೀವಿ.
ಓಕೆ.
ಇದ್ರದ್ದು ಹಾಕ್ರಿ, ಅತಿ ಶೀಘ್ರದಲ್ಲೇನೆ ಡೇಟ್ ಅನೌನ್ಸ್ ಮಾಡ್ತೀವಿ.
ಹ್ಮ್ ಹ್ಮ್.
ಅವತ್ತು ಬಂದು ಒಂದು ವಿಡಿಯೋ ಮಾಡಿ ಇದು ಉಳಿಲಿ, ಈ ತರ ಪ್ರಾಣಿಗಳಿಗೂ ನಾವು ಒಂದು ಹಳೆ ಸಂಪ್ರದಾಯ ಬಿಡಲ್ಲ ಅಂತ ಅವರು ಹುಟ್ಟದ ಮನೆದು ಮಾಡ್ತಾರೆ ಇವಾಗ ಬಂದು.
ಹ್ಮ್ ಹ್ಮ್ ಹ್ಮ್
ಆ, ಎಮ್ಮೆ ಕ- ಗುಮ್ಲಾಪುರ ವಿಜಯಣ್ಣ ಅಂದ್ಬಿಟ್ಟು ಅವರೇ ಈ ಎಮ್ಮೆ ವಾರಸ್ದಾರರು.
ಓಕೆ.
ಫಸ್ಟ್ ನಾಮಕ ಕೊಟ್ಟವ್ರು ಅವರು.
ಹ್ಮ್.
ಇರ್ಮಾಮ ಹೌದಾ? ಆ ಅದ್ರಕ್ಕ ಅವರೇ ವಾರಸ್ದಾರರು.
ಹ್ಮ್ ಹ್ಮ್
ಅವರು ಊಟದ ಮನೆ ಮಾಡ್ಬೇಕಣ್ಣ, ನಮ್ಮ ಹೆಂಗಸರು ನಾವು ಬರ್ತೀವಿ ಅಂತಂದ್ರು. ಅವ್ರು ಬಂದ ಮೇಲೆ ಬರೋವರ ಹಂಗೆ ಮಾಡ್ತೀವಿ.
ಓಕೆ ಅಣ್ಣ.
ಆ ನಾಯಿ ಸ್ಮರಣಾರ್ಥವಾಗಿ ಆ, ಇದ್ರಕ್ಕ ಮಾಡ್ತಾ ಇದ್ದೀವಿ. ಸರಿ.
ಓಕೆ.